Bengaluru ನಗರದ ಅಧ್ಯಕ್ಷರು, ಮಾಜಿ ಶಾಸಕರಾದಂಥ ಮಾನ್ಯ ರಮೇಶ್ ಗೌಡ್ರೆ, ಈ ಒಂದು ಬೆಂಗಳೂರು ನಗರದ ಉಸ್ತುವಾರಿಯನ್ನು ವಹಿಸಿಕೊಂಡು ಈಗ ಉತ್ತಮವಾದ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಆತ್ಮೀಯ ಯುವಕ ಜಗದೀಶ್ ಅವರೇ, ಕ್ಷೇತ್ರದ ಅಧ್ಯಕ್ಷರು, ಇವೆಲ್ಲ ಸಂಘಟನೆ ಮಾಡಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾದಂಥ ಸ್ನೇಹಿತರಾದಂಥ ಮುನ್ಸ್ವಾಮಿ ಅವರೇ, ಮತ್ತೊಬ್ಬರ ಮಹಾಪ್ರಧಾನ ಕಾರ್ಯದರ್ಶಿಗಳು ಈ ಕಾರ್ಯಕ್ರಮವನ್ನು ಆಯೋಜಿಸಿ ಕಳೆದ 15 ದಿವಸಗಳಿಂದ ಒಂದು ಕಾರ್ಯಕ್ರಮ ಮಾಡಬೇಕು, ನಾವೊಂದು ಪಕ್ಷದ ಎಲ್ಲ ಮುಖಂಡರನ್ನ ಕರೆದು ಸಭೆ ನಡೆಸಬೇಕು ಅಂತ ಹೇಳಿ ಕಾವಲಿಗಳು ಬಾಬು ಮತ್ತು ನಮ್ಮ ಜಯಣ್ಣ ಇವರೆಲ್ಲ ಮಾಡಿ ಕೆಲಸ ಮಾಡಿ ಇವತ್ತು ಸಭೆ ಸೇರಿಸಿದ್ದಾರೆ. ಎಲ್ಲ ಜಯಣ್ಣ ಅವರೇ, ಬಾಬು ಅವರೇ ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಇಷ್ಟು ಸಮಯ ತಮ್ಮನ್ನು ಉದ್ದೇಶಿಸಿ ಮಾತಾಡಿದಂಥ ಬೆಂಗಳೂರು ನಗರದ ಮಹಿಳಾ ವಿಭಾಗದ ಅಧ್ಯಕ್ಷರಾದಂಥ ಸಹೋದರಿ ಶೈಲಜಾ ಮೇಡಮ್ ಅವರೇ, ಮಹಿಳಾ ಘಟಕದ ಅಧ್ಯಕ್ಷರು, ಕ್ಷೇತ್ರದ ಅಧ್ಯಕ್ಷರಾದಂಥ ಏನು ನಮ್ಮ ಛಾಯಾ ಅವರೇ, ಹಾಗೂ ಮಾಜಿ ಮಹಿಳಾ ಘಟಕದ ಅಧ್ಯಕ್ಷರು, ಅನೇಕ ವರ್ಷಗಳ ಕಾಲ ಕೆಲಸವನ್ನು ಮಾಡಿದಂಥ ಸಹೋದರಿ ರಾಣಿ ಪ್ರತಾಪ್ರವರೇ, ವೇದಿಕೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಪಕ್ಷದ ಹಿರಿಯ ಮುಖಂಡರುಗಳು, ಮಾಜಿ ನಗರಸಭಾ ಸದಸ್ಯರಾದಂಥ ಶಿವಣ್ಣ ಅವರೇ ಮತ್ತು ನಮ್ಮ ನರಸಿಂಹಮೂರ್ತಿ ಅವರೇ, ಗೋಪಾಲ್ ಕೃಷ್ಣ ಅವರೇ, ಭರತ್, ಈ ಕಾರ್ಯಕ್ರಮದವನ್ನು ರೂಪಿಸಿ ಕಾರ್ಯಕ್ರಮ ಯಶಸ್ವಿ ಕಾರಣಕರ್ತರಾದಂಥ ಎಲ್ಲ ಕಾರಣಕರ್ತರಾದಂಥ ಭರತ್ ಗುಂಡಪ್ಪನವರೇ ಮತ್ತು ವೇದಿಕೆಯಲ್ಲಿ ಅನೇಕ ಪಕ್ಷದ ಎಲ್ಲ ವಿವಿಧ ಘಟಕಗಳ ಅಧ್ಯಕ್ಷ ಉಪಸ್ಥಿತರಿದ್ದಾರೆ. ಲೋಕೇಶ್ ಇದ್ದಾರೆ, ತಿಮ್ಮರಾಜ್ ಇದ್ದಾರೆ, ಆಮೇಲೆ ಇನ್ನು ಅನೇಕರು ಎಲ್ಲರೂ ಇದ್ದೀರಾ. ಈಗಾಗಲೇ ಎಲ್ಲರೂ ಹೆಸರನ್ನು ಹೇಳಿದ್ದಾರೆ. ಹಾಗಾಗಿ ವೇಳೆ ಆಗೋದ್ರಿಂದ, ಹೆಚ್ಚಿಗೆ ಸಮಯ ಆಗೋದ್ರಿಂದ ಅವ್ರಿಗೆ ಉಪಸ್ಥಿತರ್ತಕ್ಕಂಥ ಎಲ್ಲ ಪಕ್ಷದ ಹಿರಿಯ ಮುಖಂಡರುಗಳೇ ಹಾಗೂ ಆಗಮಿಸ್ತಕ್ಕಂಥ ಮುಂಭಾಗದ ತಾವು ಎಲ್ಲ ಮುಖಂಡರುಗಳೇ, ಇವತ್ತು ನಿಜವಾದ ಬಹಳ ಸಂತೋಷ ಆಗ್ತದೆ. ಬಹಳ ನಿಧಾನವಾಗಿ ಒಂದು ಸಭೆ ಕರಿಬೇಕು, ನಾವೆಲ್ಲ ಕಾರ್ಯಕರ್ತರನ್ನ ಕರೆದು ಒಂದು ಸಂಘಟನಾತ್ಮಕ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಈ ಒಂದು ಕಾರ್ಯಕ್ರಮ ರೂಪಿಸಿದ್ದಾರೆ.
ದಯಮಾಡಿ ಯಾರು ಮಾತಾಡ್ಬೇಡಿ.
ತಾವೆಲ್ಲ ಕೂಡ ಎಲ್ಲ ವಾರ್ಡ್ಗಳಿಂದ ಬಹುಸಂಖ್ಯೆಯಲ್ಲಿ ತಾವೆಲ್ಲ ಇಲ್ಲಿ ಆಗಮಿಸಿದ್ದೀರಾ. ಇನ್ನೂ ಅನೇಕರು ನಾವು ವಿಚಾರ ಮುಟ್ಟಿದ್ದೀವಿ ಅನ್ನೋ ಗೊತ್ತಿಲ್ಲ. ಇವತ್ತೆಲ್ಲರೂ ಕೂಡ, ಇವತ್ತು ಯಾರು ಕೂಡ JDS ಬಗ್ಗೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಎಲ್ಲೂ ಹೋಗಿಲ್ಲ. ಎಲ್ಲ ಕೂಡ ಒಂದು ದೇವೇಗೌಡ ಅಪ್ಪಾಜಿಯವರ ಮೇಲೆ, ಕುಮಾರನ ಮೇಲೆ ಅಭಿಮಾನ ಬಿಟ್ಟು, ಪಕ್ಷದ ಮುಖಂಡರ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಪಕ್ಷದಲ್ಲಿ ತೊಡಗಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ಯಾಕೆಂದ್ರೆ ನಾನು ವಿಶೇಷವಾದ ಅಭಿಮಾನ ದೇವೇಗೌಡರು ಸಹ ಅಪ್ಪಾಜಿ ಅವ್ರಿಗಿರ್ಬೋದು, ಕುಮಾರಣ್ಣ ಅವ್ರಿಗೂ ಒಂದು ದಾಸರಹಳ್ಳಿ ಅಂದ್ರೆ ಏನೋ ಒಂದು ಅಭಿಮಾನ. ಆ ಅಭಿಮಾನನ ಉಳಿಸ್ಕೊಂಡು ಇವತ್ತು ಬೆಳೆಸ್ಕೊಂಡ್ ಬರ್ತಾ ಇದೀವಿ. ಯಾಕೆಂದ್ರೆ 1977ರಲ್ಲಿ ಏನೋ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ವಿಧಾನ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂಥ ಸಂದರ್ಭದಲ್ಲಿ ಅವತ್ತು ಕೂಡ ಅವತ್ತಿಂದ ಇವತ್ತುವರೆಗೂ ಏನೋ ಒಂದು ವಿಶ್ವಾಸ, ಪ್ರೀತಿ ದೇವೇಗೌಡರ ಬಗ್ಗೆ. ಅವತ್ತಿಂದ ನಾವೆಲ್ಲ ಕಾರ್ಯಕರ್ತರು ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಪಕ್ಷ ಇಲ್ಲಿ ಕಟ್ಟಿದ್ದೀವಿ. ಯಾಕೆಂದ್ರೆ ನಾನು 1978ರಲ್ಲಿ ಪೀಣ್ಯ ಪಂಚಾಯತಿ ಮೆಂಬರ್ ಆಗಿ ಮೊಟ್ಟ ಮೊದಲಾಗಿ ಆಯ್ಕೆ ಆಗಿದ್ದು. ಅವತ್ತು ಕೂಡ ನಮ್ಮ ನಾಯಕರೆಲ್ಲ ಕಾಂಗ್ರೆಸ್ ಹೋದ್ರು. ಆದ್ರೆ ಅವತ್ತು ನಾನು ಹೋಗಲಿಲ್ಲ. ನಾನೊಬ್ಬನೇ ಉಳಿದು ಪಕ್ಷ ಕಟ್ಟಬೇಕು ಅಂತೇಳಿ 77ರಿಂದ ನಾವು ಉಳಿಸ್ಕೊಂಡು ಬಂದಂಥದ್ದು. ನಂತರದ ದಿನಗಳಲ್ಲಿ ದೇವೇಗೌಡರು ಯಾರೇ ಹೋದ್ರು ಕೂಡ, ದೇವೇಗೌಡರ ಪಾರ್ಟಿ ಇಬ್ಬಾಗ ಆದಾಗ ಹೋದ್ರು ಕೂಡ ನಾವೆಲ್ಲ ದೇವೇಗೌಡರ ಪಾಲಿಯರಾಗೆ ಇದ್ದ. ಯಾಕೆಂದ್ರೆ ಸಮಾಜವಾದಿ ಪಾರ್ಟಿ 89ರಲ್ಲಿ ಪಾರ್ಟಿ ಕಟ್ಟಿದಾಗ ನಾವೆಲ್ಲ ಜೊತೆಯಲ್ಲಿದ್ದಂಥದ್ದು, ಕೆಲಸ ಮಾಡಿದಂಥದ್ದು. ಇವತ್ತು ಕೂಡ ಇಲ್ಲಿ ಅದರಲ್ಲೂ ನಮ್ಮ ಯಾವುದೇ ಹೋದ್ರು ಕೂಡ ಇವತ್ತು ನಿಜವಾಗಿ ಯಾಕೆ ಅವ್ರಿಗೆ ಇಷ್ಟ ಅಂದ್ರೆ, ಎಲ್ಲ ಪಾರ್ಟಿಗಳು ಹೋದ್ರು ಕೂಡ JDS ಸ್ವಚ್ಛಂದ್ರ ಬಗ್ಗೆ ವಿಶೇಷವಾದ ಅಭಿಮಾನ. ಯಾಕೆಂದ್ರೆ ಅವತ್ತು ಅವ್ರು ಯಾವತ್ತು ಇಲ್ದಾಗ ಮೊಟ್ಟ ಮೊದಲಾಗಿ ಅವರು 96ರಲ್ಲಿ ಸಂಸತ್ ಸದಸ್ಯರಾದ ಮೊಟ್ಟ ಮೊದಲಾಗಿ ಬಂದು ಅಲ್ಲಿ ನೀರು ಕೊಟ್ಟಂತದ್ದು ಇವತ್ತು ಜ್ಞಾಪಕ ಇದೆ. ಆ ಒಂದು ವಿಚಾರದಲ್ಲಿ ಏನೋ ಒಂದು ಅಭಿಮಾನ ಇವತ್ತು ಅವತ್ತಿಂದ ನಾವು ಉಳಿಸ್ಕೊಂಡು ಬರ್ತಾ ಇದ್ದೀವಿ. ಯಾಕೆಂದ್ರೆ 83ರಿಂದನೂ 77ರಲ್ಲಿ ನಾವು ಜನತಾ ಪಕ್ಷ ಗೆಲ್ಸ್ಕೊಂಡು ಇಲ್ಲಿ 83, 85ರಲ್ಲಿ ಜನತಾ ಪಕ್ಷ ಗೆದ್ದು, ಮತ್ತೆ 89ರಲ್ಲಿ ನಮಗೆ ದಾಸರಹಳ್ಳಿನಲ್ಲಿ ಅಂದ್ರೆ ಅವಾಗ ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರ ಇತ್ತು ಬಿಡಿ, ಬಹಳ ದೊಡ್ಡ ಕ್ಷೇತ್ರ, 16 ಲಕ್ಷ ಮತದಾರರಿದ್ದಂಥ ಜಾಗ. ಇಂಥ ಒಂದು ಕ್ಷೇತ್ರದಲ್ಲಿ ವಿಶೇಷ ದಾಸರಹಳ್ಳಿನಲ್ಲಿ ನಾವು ಹೆಚ್ಚಿನ ಒಂದು ಮತವನ್ನು ಕೊಟ್ಕೊಂಡು ಬಂತದ್ದು. ಅವತ್ತಿಂದ ನಾವು ಇವತ್ತು ಉಳಿಸ್ಕೊಂಡು ಬಂದಿದ್ದೀವಿ. ಕೆಲವು ಸಂದರ್ಭದಲ್ಲಿ ವಿಶೇಷ ಆಗಿರ್ಬೋದು, ವ್ಯತ್ಯಾಸಗಳಾಗಿರ್ಬೋದು. ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತಿನ ಪರಿಸ್ಥಿತಿ ನಾವು ಆಲೋಚನೆ ಮಾಡೋಣ, ಹಿಂದಿನದು ಬೇಡ. ಯಾಕೆಂದ್ರೆ ಬೆಂಗಳೂರು ಬಗ್ಗೆ ಹೇಳ್ಬೇಕಾದ್ರೆ ನಾವು ವಿಚಾರ ಮಾಡ್ಬೇಕಾಗ್ತದೆ, ಬೆಂಗಳೂರಿನ ಅಭಿವೃದ್ಧಿಗೆ ಕಾರಣಕರ್ತರು ಯಾರು ಅಂತ. ಅದನ್ನ ಯಾರು ನಾವು ಜನಗಳ ಮನವರಿಕೆ ಮಾಡಿಲ್ಲ. ಇವತ್ತು ಬೆಂಗಳೂರು ಈ ಪರಿಸ್ಥಿತಿ ಬರಬೇಕಾದ್ರೆ ಯಾರ ಕಾರಣ? ಇವತ್ತು ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ಈ ಲೋಕ ಇಲ್ಲಿ ಮೊಟ್ಟ ಮೊದಲಾಗಿ ಇವೆಲ್ಲ ಕೂಡ ಹಿಂದೆ ನಗರಸಭೆ ಬೆಂಗಳೂರು ನಗರಸಭೆಯಲ್ಲೇ ಇದ್ದಿದ್ದೇ 66 ಕ್ಷೇತ್ರ. ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಅವನ್ನೆಲ್ಲ ಡೆವಲಪ್ ಮಾಡಿ 100 ವಾರ್ಡ್ಗಳು ಮಾಡಿ ನಗರಸಭೆಗಳಾಗಿ ರಚನೆ ಮಾಡೋಕೆ ಅವಕಾಶ ಮಾಡಿದ್ರು. ಅದಾದ್ಮೇಲೆ ಇವೆಲ್ಲ 77ರಲ್ಲಿ ಪಂಚಾಯತಿ ಚುನಾವಣೆ ಆದ್ಮೇಲೆ ಇವಾಗ 83ರವರೆಗೂ 96ವರೆಗೂ ಯಾವುದೇ ಚುನಾವಣೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಅವೆಲ್ಲ ಅನಧಿಕೃತ ಬಡಾವಣೆಗಳ ಬೆಳವಣಿಗೆ ಆಯಿತು. ಅವೆಲ್ಲ ಹಳ್ಳಿಗಾಡಿನಿಂದ ನಾವೆಲ್ಲ ಹೊಟ್ಟೆಪಾಡಿಗೆ ಬೆಂಗಳೂರಿಗೆ ಸೇರ್ಕೊಂಡು 3,000 4,000 ಕೊಟ್ಟು ಸೈಟ್ ತಗೊಂಡ್ರು. ಅವೆಲ್ಲ ಬರೀ GP ಆಧಾರ ಮೇಲೆ ಅಗ್ರಿಮೆಂಟ್ ಮೇಲೆ ಇದ್ದಿದ್ದು, ಯಾವುದೇ ಆಧಾರ ಇರಲಿಲ್ಲ.
ಅದನ್ನೆಲ್ಲ ಕಂಡು ನಮ್ಮ ಹಳ್ಳಿ ಜನ ಬಂದಿದ್ದಾರೆ, ಇವ್ರಿಗೇನಾದ್ರೂ ಒಂದು ಅನುಕೂಲ ಮಾಡ್ಬೇಕು ನಾವು ಅಂತೇಳಿ ಅವತ್ತು ದೇವೇಗೌಡ ಅಪ್ಪಾಜಿಯವರು ನಗರಸಭೆ ರಚನೆ ಮಾಡಿ ಅವೆಲ್ಲ ನಾನು ಪ್ರಥಮ ಅಧ್ಯಕ್ಷನಾದಾಗ ಇವೆಲ್ಲ ಕೂಡ ರೆಗ್ಯುಲೈಸ್ ಮಾಡುವಂತ ಅವಕಾಶ ಮಾಡಿದ್ರು. ಇವಾಗ ಅವ್ರು ನಿಂತೋಯ್ತು, ಇದುವರೆಗೂ ಮಾಡೋಕ್ಕಾಗಿಲ್ಲ. ಅದೇ ಅವರು ಪ್ರಧಾನಮಂತ್ರಿ ಆದಾಗ ಮೊಟ್ಟ ಮೊದಲಾಗಿ ಬ್ರಿಡ್ಜ್ ಮೈಸೂರು ರೋಡಿಂದ ಇದಕ್ಕೆ ಒಂದು ಫ್ಲೈಓವರ್ ಮಾಡಿದ್ರು ಸ್ವಾಮೀಜಿಯವರ ಹೆಸರಲ್ಲಿ. ಕಾವೇರಿ ನೀರುಗಳೆಲ್ಲ ಕುಡಿಯೋಕ್ಕೆ ಮೂರನೇ ಹಂತದ ನೀರು 1300 ಕೋಟಿ ರೂಪಾಯಿ ಹಣ ಕೊಡ್ತಂದ್ರು. ರಿಂಗ್ ರೋಡ್ಗಳು ಓಡಾಡಕ್ಕಿರಲಿಲ್ಲ, ರಿಂಗ್ ರೋಡ್ ರೆಡಿ ಮಾಡಿದ್ರು. ಇದೆಲ್ಲ ಅನೇಕ ಯೋಜನೆಗಳನ್ನ ರೂಪಿಸಿದ್ದಾರೆ. ಅದೇ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆದ್ಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವೆಲ್ಲ ಏನು ಎಕ್ಸ್ಟೆನ್ಷನ್ ಇದ್ದ ನಗರಸಭೆಗಳು ಇವೆಲ್ಲ ಕೂಡ ಮರ್ಜ್ ಮಾಡಿ ಕೊನೆಗೆ ಅವನ್ನೆಲ್ಲ ಕೂಡ 190 ಸೇರಿಸ್ಕೊಂಡು ಇವೆಲ್ಲ BBMP ಸೇರಿಸಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡಿ ಮಗ ಬೆಂಗಳೂರು ಮಹಾಪಾಲಿಕೆ ಇದ್ದೀವಿ. ಇಷ್ಟೆಲ್ಲ ಕೆಲಸಗಳಾದ್ರೂ ಕೂಡ ನಮ್ಮನ್ನ ಜನ ಗುರುತಿಸೋದಿಲ್ಲ, ಉಪಯೋಗಿಸ್ಕೊಂತಾರೆ. ಜನ ಮಾತ್ರ ಓಟ್ ಹಾಕೋ ಸಮಯದಲ್ಲಿ ಓಟ್ ಹಾಕಲ್ಲ. ಯಾಕೆ? ನಮ್ಮದು ತಪ್ಪಿದೆ. ನಾವು ಮಾಡಿದಂಥ ಕೆಲಸ ಕಾರ್ಯಗಳನ್ನ ಹಿಂದೆ ಮನೆ ಮನೆ ಕುಮಾರಣ್ಣ ಅಂತ ಹೇಳಿ ಪ್ರಚಾರ ಮಾಡಿದ್ರು, ನಮ್ಮ ಸಾಧನೆಗಳನ್ನು ಮುಟ್ಟಿಸ್ಬೇಕು ನಾವು. ಆ ನಿಟ್ಟಿನಲ್ಲಿ ಇವತ್ತು ನಾವು ಕಾರ್ಯಕರ್ತರು ಕೆಲಸ ಮಾಡಿದ್ರೆ ಅನೇಕ ನಾವು ಮಾಡಿದ ಸಾಧನೆ ಬೇಡ, ಬೇರೆ ಬೇಡ. ದೇವೇಗೌಡರು ಏನು ಸಾಧನೆ ಮಾಡಿದ್ದಾರೆ, ಬೆಂಗಳೂರು ಕೊಡುಗೆ ಕೊಟ್ಟಿದ್ದಾರೆ, ಕುಮಾರಣ್ಣ ಏನು ಕೊಡುಗೆ ಕೊಟ್ಟಿದ್ದಾರೆ, ಅಲ್ಲಿಂದ ಈಗ ಏನು ಡೆವಲಪ್ಮೆಂಟ್ಗಳಾಗಿದೆ, ಇವತ್ತು ಬೇರೆಯವರು ಏನು ಮಾಡಿದ್ದಾರೆ ಅನ್ನೋ ಬಗ್ಗೆ ಈ ಜನರ ಮರ ಮಾಡೋದು ಇವೆಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಇವತ್ತೇನು ಅಂದ್ರೆ ಇದು ಅನಿವಾರ್ಯ ನಿಟ್ಟಿನಲ್ಲಿ ಇವತ್ತು ನಾವು BJP ಜೊತೆ ಕೈ ಜೋಡಿಸಿದ್ದೀವಿ. ಇವತ್ತು ಪುಣ್ಯಕ್ಕೆ ಇವತ್ತು ಕುಮಾರಣ್ಣ ಅವರು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಬೃಹತ್ ಕೈಗಾರಿಕಾ ಮಂತ್ರಿಗಳಾಗಿ ಇವತ್ತು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಒಂದು ಮೋದಿಯವರ ಒಂದು ನಾಯಕತ್ವ ಕ್ಯಾಬಿನೆಟ್ನಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ. ಇವತ್ತು ಸಲಹಾ ಸಮಿತಿಗೂ ಇದ್ದಾರೆ, ಮತ್ತೊಂದು ಕಮಿಟಿಗೆ ಅನೇಕ ಅವರಿಗೆ ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ಈಗಾಗಲೇ ಆಂಧ್ರದಲ್ಲಿ ನಮ್ಮ ಇದು ಶಿವಮೊಗ್ಗದ ವೈಜಾಕು ಮತ್ತೆ ಇವೆಲ್ಲ ಕೂಡ ಅವಕ್ಕೆಲ್ಲ ಚಾಲನೆ ಕೊಟ್ಟು ಅನೇಕ ಲಕ್ಷಾಂತರ ನಮ್ಮ ಯುವಕರಿಗೆ ಉದ್ಯೋಗವನ್ನು ಒದಗಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕುಮಾರಣ್ಣವರ ಒಂದು ಯೋಚನೆಗಳು ಬಹಳ ಇತ್ತು. ಏಕೆಂದ್ರೆ ಅವ್ರು ಪಂಚರತ್ನ ಯೋಜನೆಗಳು ಮಾಡಿದ್ದೇ ಬೇರೆ. ಆ ಯೋಜನೆಗಳನ್ನ ರೂಪಿಸಿದರೆ ಇಡೀ ರಾಜ್ಯ ರಾಮರಾಜ್ಯವಾಗ್ತಿತ್ತು, ರಾಮರಾಜ್ಯ ಆಗ್ತಿತ್ತು ಮಾಡಿರೋ ಆ ಯೋಜನೆಗಳನ್ನು. ಸುಮ್ಮನೆ ಎಲ್ಲ ಹೋಗಿ 2000 ರೂಪಾಯಿ ಅವ್ರಿಗೇನೋ ಕೊಟ್ಬಿಟ್ಟು ಫ್ರೀ ಸೈಟ್ ಹೆಣ್ಮಕ್ಳಿಗೆ ಕೊಟ್ಬಿಟ್ರೆ ಇದು ಉದ್ಧಾರ ಆಗಲ್ಲ. ಇನ್ನು ನಾವು ಅದನ್ನೆಲ್ಲ ಹಾಳು ಮಾಡ್ತಾ ಇದ್ದೀವಿ. ನಮ್ಮ ಮೂಲಭೂತ ಏನು ಮಾಡಬೇಕು, ಜನಗಳಿಗೆ ಯಾವ ಸೌಕರ್ಯಗಳನ್ನು ಕೊಡಬೇಕು, ಒಳ್ಳೆ ಎಜುಕೇಶನ್ ಕೊಡಬೇಕು, ಮನೆ ಕೊಡಬೇಕು. ಆ ಕಾರ್ಯಕ್ರಮಗಳನ್ನ ಶಾಶ್ವತವಾಗಿರುವಂತ ಕೆಲಸವನ್ನು ಮಾಡಿದಾಗ ನಿಜವಾಗ್ಲೂ ಜನಗಳಿಗೆ ಮೆಚ್ತಾರೆ. ಆ ನಿಟ್ಟಿನಲ್ಲಿ ಅವರೆಲ್ಲ ಕುಮಾರಣ್ಣ ಅವರು ಆ ಯೋಜನೆಗಳನ್ನು ತಂದಿದ್ರು. ಇವತ್ತು ಹಾಗಾಗಿ ಮುಂದಿನ ದಿನಗಳು ನಾವು ಮುಂದೆ ಏನು ಇವತ್ತು ಎರಡು ಕೊಯ್ಲೇಷನ್ ಅಲ್ಲಿ ಇದ್ದೀವಿ, ನಾವು ಇವತ್ತು ಮುಂದೆ ಎರಡು ಒಂದಾಗಿ ಹೋಗ್ತಾ ಇದ್ದಾವೆ. ಇವತ್ತು ಏನೇ ಇರಲಿ, ಇವತ್ತು ಅದೆಲ್ಲ ಈ ಸಂದರ್ಭದಲ್ಲಿ ನಾವು ಮಾತಾಡೋದು ಬೇಡ. ನಮ್ಮ ಸಂಘಟನೆ ನಾವು ಮಾಡೋಣ. ಈಗಾಗಲೇ ಮೊನ್ನೆ ಕುಮಾರಣ್ಣವ್ರು ಒಂದು ಮಾತು ಹೇಳಿದ್ದಾರೆ, ನಾವು ಯಾವುದೇ ಜಾಗದಲ್ಲಿ ನಾವು ಒಂದು ಟಿಕೆಟ್ ಕೇಳ್ಬೇಕಾರೆ ನಾಳೆ ಇಲ್ಲಿ ಕಾರ್ಪೊರೇಷನ್ ಚುನಾವಣೆ ಬರ್ತದೆ. ಚುನಾವಣೆ ಬಂದಾಗ ನಾವು ಯಾರು ಇಲ್ಲೇ ನಮ್ಮ ಸಂಘಟನೆನೇ ಇಲ್ಲ, ವಾರ್ಡ್ಗಳನ್ನ ನಾವೇನು ಆಯೋಜನೆ ಮಾಡಿಲ್ಲ ಅಂತೇಳಿ ನಾವು ಟಿಕೆಟ್ ಕೊಡು ಅಂತ ಹೆಂಗೆ ಕೇಳೋದು? ಇವಾಗ ಈ ವಾರ್ಡಲ್ಲಿ ಭರತ್ ಗುಂಡಪ್ಪನವರು ಜವಾಬ್ದಾರಿ ಕೊಟ್ಟಿದ್ದೀವಿ. ಅವ್ರ ತನ್ನದೇ ಆದಂಥ ಶಕ್ತಿ ಒಂದು ಸಂಘಟನೆ ಇದ್ದಾಗ ನಾವು ಧೈರ್ಯವಾಗಿ ಕೇಳ್ಬೋದು, ಕೊಡ್ರಿ ಕೆಲಸ ಮಾಡಿದ್ದಾರೆ ಅವ್ರು ಕೊಡ್ರಿ, ಅವ್ರಿಗೆ ಟಿಕೆಟ್ ಕೊಡಿ, ಮಾಡ್ತೀವಿ, ಗೆಲ್ಸ್ಕೊಂಡ್ಬರ್ತೀವಿ ಅಂತ. ನಾವೇನು ಮಾಡದೇ ಇದ್ದಾಗ ನಾವು ಕೇಳೋಕ್ಕೂ ಆಗಲ್ಲ. ಅವ್ರಿಗೆ ಯಾವ ಬಿಡ್ತಾರೋ ನಮ್ಗೆ ಯಾವ ಬಿಡ್ತಾರೆ, ನಮ್ಮ ಶಕ್ತಿ ಬೇಕು. ನಮ್ಮ ಶಕ್ತಿ ಇದ್ದಾಗ ನಾವು ಧೈರ್ಯವಾಗಿ ಕೇಳ್ಬೋದು, ಯಾರೇ ಇರಲಿ, ಅವ್ರಿರ್ಲಿ ಯಾವನೇ ಇರಲಿ. ಹಾಗಾಗಿ ನೀವೆಲ್ಲ ಕೂಡ ಇವತ್ತು ಯಾರು ಆಕಾಂಕ್ಷಿಗಳಿದ್ದೀರ ಮುಂದೆ ಬರುತ್ತೆ. ಇವತ್ತೇನೋ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತಾರೆ, 3 ಮಾಡ್ತೀವಿ ಅಂತಾರೆ, 4 ಮಾಡ್ತೀವಿ ಅಂತಾರೆ. ನಿಜವಾಗ್ಲೂ ನಮ್ಗೆ ಅಸಹ್ಯ ಆಗ್ತದೆ. ಇವತ್ತು ಬೆಂಗಳೂರನ್ನ ನಿಜವಾಗ್ಲೂ ಅವ್ರ ತಿಳುವಳಿಕೆ ಅಭಿವೃದ್ಧಿ ಮಾಡಿದ್ರೆ ಲಕ್ಷಾಂತರ ಕೋಟಿ ಹಣ ಬರುತ್ತೆ. ಯಾವ್ದು ಅಲ್ಲಿ ಎ ಖಾತೆ ಅಂತ ಬಿ ಖಾತೆ ಅಂತ ರಿಜಿಸ್ಟ್ರೇಷನ್ ಎಲ್ಲ ನಿಲ್ಸ್ಬಿಟ್ಟು ತಗೊಂಡಾಗ 1ಕ್ಕೆ 4, ಅಲ್ಲಿ 1,000 ರೂಪಾಯಿ ಇದು ವ್ಯಾಲ್ಯೂ ಇದ್ರೆ 4,000 ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಮಾಡಿಟ್ಟವ್ರೆ. ಜನಗಳ ಹತ್ರ 1ಕ್ಕೆ 4 ಇದನ್ನ ಹಾಕಿ ತೆರಿಗೆಗಳು ಹಾಕಿ ಅವ್ರ ಮನೆ ಹಾಳು ಮಾಡ್ತಾವ್ರೆ. ಅದನ್ನ ಯಾರು ಇದನ್ನ ಕ್ವಶನ್ ಮಾಡಕ್ ಯಾರು ಇಲ್ಲ. ಮುಂದೆ ಬರ್ಬೇಕು ಅಂದ್ರೆ ಈ ಪಕ್ಷ ಅಧಿಕಾರಕ್ಕೆ ಬರಬೇಕು. ಬಂದಾಗ ಇವೆಲ್ಲ ಸಮಸ್ಯೆಗಳು ಬಗೆಹರಿತದೆ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಜಾಸ್ತಿ ಆಗಿ ನಮ್ಮ ಮಾತಾಡೋರವ್ರೆ, ಸಮಯ ಬಂದಾಗ ಹೇಳ್ತೀನಿ. ಆದ್ರೆ ಇವತ್ತು ನಿಮ್ಮ ಕರ್ತವ್ಯ ಇಷ್ಟೇ. ನಾವೊಂದು ಮನುಷ್ಯ, ನಾವು ಅರ್ಥ ಮಾಡ್ಬೇಕಾಗುತ್ತೆ. ಮನುಷ್ಯ ಹುಟ್ಟು ಅನಿರೀಕ್ಷಿತ, ಸಾವಂತೂ ನಿಶ್ಚಿತ. ನಾವು ಭೂಮಿ ಮೇಲೆ ಬರ್ತೀವಿ ಅಂತ ಗೊತ್ತಿಲ್ಲ, ಸಾವಂತೂ ನಿಶ್ಚಿತ. ಆದ್ರೆ ಇದ್ದಾಗ ನಾವೇನಾದ್ರೂ ಮಾಡಿದೀವಿ ಒಳ್ಳೆ ಕೆಲಸ ಅಂದ್ರೆ ಅದೇ ನಮ್ಮನ್ನು ಕಾಯೋದು. ಅದೇ ಹೇಳ್ತಾರೆ, ಹುಟ್ಟಿದಾಗ ಉಸಿರಿರುತ್ತೆ, ಸತ್ತಾಗ ಹೆಸರಿರುತ್ತೆ. ಆ ಒಂದು ಕೆಲಸ ನಾವೇನು ತಗೊಂಡೋಗಲ್ಲ, ಬಂದಿಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ನಮ್ಗೇನೋ 4 ಜನ ಮಾಡಿದ್ರಪ್ಪ ಹೋದ್ರು ಅಂತಾರೆ. ಆ ನಿಟ್ಟಿನಲ್ಲಿ ಇವತ್ತೊಂದು ಅವಕಾಶ ನೀವೆಲ್ಲ ಒಂದು ಪಕ್ಷದ ಕಾರ್ಯಕರ್ತರಾಗಿ ಮುಖಂಡರಾಗಿ ಒಂದು ಜವಾಬ್ದಾರಿ ಸಿಕ್ಕಿದೆ. ಇದನ್ನ ಸಾರ್ವಜನಿಕವಾಗಿ ನಾವು ದುಡಿದು ನಮ್ಮ ಕೈಯೆಲ್ಲ ಸೇವೆ ಮಾಡಿ ನಮ್ಮ ಇದನ್ನ ಮಾಡೋದಾದ್ರೆ ಮುಂದೆ ನಮಗೊಂದು ನೆಮ್ಮದಿ ಇರ್ತದೆ. ನಮ್ಗೆ ಯಾವ ಯಾರು ಏನಂತಾರ ಬೇಡ, ನಮ್ಗೆ ನಾವು ಮಾಡಿದ್ದೀವಿ, ನಾವು ಒಳ್ಳೆ ಕೆಲಸ ಮಾಡಿದ್ದೀವಿ, ನಮ್ಗೆ ಆತ್ಮತೃಪ್ತಿ ಇದೆ ಅಂದ್ರೆ ಸಾಕು ನಮ್ಗೆ. ಅಷ್ಟಕ್ಕೆ ದುಡ್ದೇನೆ ಮುಂದೆ ನಿಮ್ಗೆ ಒಂದು ಒಳ್ಳೆ ಕಾಲ ಬರುತ್ತೆ. ಈ ಭಾಗದಲ್ಲಿ ಇವತ್ತು ಕುಮಾರಣ್ಣ ಅವ್ರಿಗೆ ಇವತ್ತು ದೇವೇಗೌಡರ ಬಗ್ಗೆ ನಿಜವಾಗಿ ಹೇಳ್ಬೇಕಾಗಿಲ್ಲ. ಇವತ್ತು 29-3ನೇ ವಯಸ್ಸಲ್ಲಿ ಅವ್ರು ಇವತ್ತು ಹೋರಾಟ ಮಾಡ್ತಾರೆ ಅಂತ ಹೇಳಿ ನಮಗೆ ನಾಚಿಕೆ ಆಗ್ಬೇಕು.
ಎಲ್ಲ ಹಿಡ್ಕೊಂಡು ಹೋದ್ರು ಕೂಡ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೊಂಡು ಅವರು ಹೋರಾಟ ಮಾಡಿ ಚರ್ಚೆ ಮಾಡ್ತಾ ಇದ್ದಾರೆ ಈ ನಾಡಿಗಾಗಿ. ಅಂತ ಒಂದು ವ್ಯಕ್ತಿ ಒಂದು ಸಣ್ಣ ಒಂದು ಹಳ್ಳಿನಲ್ಲಿ, ಅರಮನೆ ಅಂತ ಹಳ್ಳಿನಲ್ಲಿ ಹುಟ್ಟಿ ಇವತ್ತು ಈ ರಾಜ್ಯದಲ್ಲಿ ಮಂತ್ರಿ, ಶಾಸಕರಾಗಿ, ಮಂತ್ರಿಯಾಗಿ, ಇವತ್ತು ಮುಖ್ಯಮಂತ್ರಿಯಾಗಿ, ರಾಷ್ಟ್ರದಲ್ಲಿ ಹೋಗಿ ಕೆಂಪುಕೋಟೆ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಿದಂತ ಏಕೈಕ ಕನ್ನಡಿಗ ರೈತನ ಮಗ ಅಂದ್ರೆ ದೇವೇಗೌಡರು. ಅವರು ನಿಜವಾಗಿ ಇರುವಂತ ಛಲ, ಅವರಿಗೆ ಇದು ಹೋರಾಟ ಇವತ್ತು ಇದೆ. ಇವತ್ತು ಯಾವ್ದೋ ಮೊನ್ನೆ ಇದ್ರಲ್ಲಿ ನೋಡಿದಾಗ ನೀರಾವರಿ ಕೊಟ್ಟರು ಅಂತ ಹೇಳಿ ದೊಡ್ಡ ಸನ್ಮಾನಗಳು ಮಾಡ್ತಾರೆ. ಅವರ ಒಂದು ಇದರಲ್ಲಿ ನಾವಿದ್ದೀವಿ ಅಂದ್ರೆ ನಮ್ಮ ಕೈಲಾಗಿದೆ ಏನಾದ್ರು ಸೇವೆ ಮಾಡೋಣ. ಇವೆಲ್ಲ ಕೂಡ ಅದೇ ಕುಮಾರಣ್ಣವ್ರು ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ, ಮುಂದೆ ಮುಖ್ಯಮಂತ್ರಿಗಳಾಗುವಂತ ಅವಕಾಶ ಇದೆ. ಹಾಗಾಗಿ ನೀವೆಲ್ಲ ನಮ್ಮ ದಾಸರಹಳ್ಳಿ ಕ್ಷೇತ್ರದಲ್ಲಿ ಬೇರೆ ಬಿಡಿ, ಇವತ್ತನ್ನು ಯಾವುದೇ ಕಾರಣದಿಂದ ಯಾರೇ ಅಭ್ಯರ್ಥಿ ಪ್ರಶ್ನೆ ಇಲ್ಲ ಇಲ್ಲಿ. ಯಾರ ಅವತ್ತು ತೀರ್ಮಾನ, ಪಕ್ಷದ ತೀರ್ಮಾನಕ್ಕೆ ನಾವು ಬದ್ಧರಾಗೋಣ, ನಾವು ಪಕ್ಷ ಕಟ್ಟೋಣ. ಹಾಗಾಗಿ ಇವತ್ತು ಮುಂದಿನ ಬೆಂಗಳೂರಲ್ಲಿ ನೀವು ನಂಬರ್ 1 ದಾಸರಹಳ್ಳಿ ಆಗಿರ್ಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಬೇಕು.